ರೀತಿಯಲ್ಲಿ ಇವತ್ತು ದಿಸ್ ಏನು ಇವತ್ತು ರೆಸಿಸ್ಟೆನ್ಸ್ ಬಂದ್ಮೇಲೆ ಅದು ಹತ್ತು ಗಂಟೆಗೆ ಇಳಿಸಿದ್ದಾರೆ. ಅದನ್ನು ಕೂಡ ಇವತ್ತು ಮಾಡಬಾರ್ದು. ಯಾಕಂದ್ರೆ ಎಂಟು ಗಂಟೆ ಕೆಲಸ ನಾವು ನೂರ ಮೂವತ್ತೊಂಬತ್ತು ವರ್ಷದ ಹಿಂದೆ ಮೇ ದಿನಾಚರಣೆ ಒಂದು ಅಂಗವಾಗಿ ನಾವೇನು ಇವತ್ತು ಆಚರಣೆ ಮಾಡ್ತಾ ಇದೀವಿ, ಅದರಲ್ಲಿ ಪಡೆದಿರ್ತಕ್ಕಂಥ ಒಂದು ಹಕ್ಕದು ಅಂದ್ರೆ ಅದಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು ಎಂ ತೊಂಬತ್ತೇಳು ಪರ್ಸೆಂಟ್ ಕಾರ್ಖಾನೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಲಕ್ಷಾಂತರ. ಏನೋ ಬರೀ ಕೇಂದ್ರ ಸರ್ಕಾರ ಮೋದಿ ಸರ್ಕಾರ ಅಂತಕ್ಕಂಥದ್ದಲ್ಲ, ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು ಅಂತೇಳಿ ಯಾರು ಹೋರಾಟ ಏನಿದೆ, ಮುಷ್ಕರ ಏನಿದೆ, ಅಖಿಲ ಭಾರತ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಸಾರ್ವತ್ರಿಕ ಮುಷ್ಕರ. ಇದರಲ್ಲಿ industries, banks, L I C ಎಲ್ಲ ಆರ್ಥಿಕ ಸಂಸ್ಥೆಗಳು ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸು ಮತ್ತು ಫ್ಯಾಕ್ಟ್ರಿಗಳು ಮತ್ತು ಸ್ಕೀಮ್ ವರ್ಕರ್ಸ್, ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಎಲ್ಲ ದುಡಿಯೋ ಜನ ವಿಭಾಗಗಳು ಇವತ್ತು ಪಾಲ್ಗೊಂಡಿರ್ತಕ್ಕಂಥ ಒಂದು ಈ ಒಂದು ಮುಷ್ಕರ ಆಯಿತು. ಈ ಮುಷ್ಕರದಲ್ಲಿ ನಾವು ಮೈನ್ ಆಗಿರ್ತಕ್ಕಂಥ ಡಿಮ್ಯಾಂಡ್ ಅಂತ ಹೇಳಿದ್ರೆ, ಮೋದಿ ಸರ್ಕಾರ ಏನ್ ಪಾಸ್ ಮಾಡಿರ್ತಕ್ಕಂಥ ನಾಲ್ಕು ಲೇಬರ್ ಕೋಡ್ಗಳನ್ನ ಯಾವುದೇ ಕಾರಣಕ್ಕೂ ರಾಜ್ಯಗಳ ಮೇಲೆ ಒತ್ತಡ ತಂದು ನೀವು ಜಾರಿ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅವ್ರಿಗೆ ಇಡೀ ರಾ ದೇಶದಲ್ಲಿ ನಾಲ್ಕು ಲೇಬರ್ ಕೋಡ್ಗಳು ನೀವು ಇವತ್ತು ಜಾರಿ ಮಾಡಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರಿಂದ ಇವತ್ತು ನೀವು ರಾಜ್ಯ ಸರ್ಕಾರದ ಮೇಲೆ ಇವತ್ತು ಒತ್ತಡ ತಂದು ಬಿಜೆಪಿ ಆಡಳಿತ ಇರ್ತಕ್ಕಂಥ ರಾಜ್ಯ ಸರ್ಕಾರಗಳು ಇವತ್ತು ಜಾರಿ ಮಾಡೋ ರೀತಿಯೆಲ್ಲ ಮಾಡಿದ್ದೀರಾ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಕರ್ನಾಟಕದಲ್ಲಿ ಕೂಡ ಇವತ್ತು ಒತ್ತಡ ಮಾಡ್ತಾ ಇದ್ದೀರಾ. ಅದಕ್ಕೆ ನಾವು ಬಿಡೋದಿಲ್ಲ. ನಿಮ್ಮ ಕೈಲೆಲ್ಲ ಆಗದಲ್ಲೇ ಇರ್ತಕ್ಕಂಥದನ್ನ ರಾಜ್ಯ ಸರ್ಕಾರದ ಮೇಲೆ ಇವತ್ತು ಒತ್ತಡ ಮಾಡೋದನ್ನ ನಾವು ವಿರೋಧ ಮಾಡ್ತೀವಿ. ಅದೇ ಸಂದರ್ಭದಲ್ಲಿ ಮೋದಿಯವರ ಒತ್ತಡಕ್ಕೆ ನೀವು ಬಲಿ ಆಗ್ಬಾರ್ದು ಅಂತೇಳಿ ಸಿದ್ದರಾಮಯ್ಯ ಕೂಡ ನಾವು ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅಹಿಂದ ಸರ್ಕಾರ, ಒ ಬಿ ಸಿ ಸರ್ಕಾರ ಅಂತ ಹೇಳ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಇವತ್ತು ಅಭಿಯಾನ ಅಂತೇಳಿ ಮಾಡ್ತಾರೆ. ಅವ್ರು ಇವತ್ತು ಗಮನಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕಾರ್ಮಿಕರ ದುಸ್ಥಿತಿ ಏನಿದಾಗಿದೆ, ಪರ್ಮನೆಂಟ್ ನಾನ್ ಪರ್ಮನೆಂಟ್ ವರ್ಕರ್ಸ್ ಪರಿಸ್ಥಿತಿ ಏನಾಗಿದೆ, ಸ್ಕೀಮ್ ವರ್ಕರ್ಸ್ ಸಮಸ್ಯೆ ಏನಾಗಿದೆ ಅನ್ನೋದನ್ನ ಇವತ್ತು ಅವರು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಸಿದ್ದರಾಮಯ್ಯ ಹೇಳಿರೋ ಪ್ರಕಾರ ಎರಡು ಸಲ ಅವರು ಸಾವಿರ ಸಾವಿರ ರೂಪಾಯಿ ಬಿಸಿ ಊಟದವ್ರು ಕೊಡ್ತೀವಿ ಅಂತ ಹೇಳಿದ್ರು ಸಂಬಳದಲ್ಲಿ ಹೆಚ್ಚುವರಿ ಮಾಡಿ. ಆದ್ರೆ ಅವರು ಇವತ್ತು ಮಾಡಿರ್ತಕ್ಕ ಕೇವಲ ಸಾವಿರ ರೂಪಾಯಿ, ಅದನ್ನು ಕೂಡ ಇವತ್ತು ಅವ್ರು ಜಾರಿ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯತಿಯವರ ಪರಿಸ್ಥಿತಿ ಬಹಳ ಇವತ್ತು ಅವರ ಕೆಲಸದ ಭದ್ರತೆಗೆ ಗಂಡಾಂತರ ಬರ್ತಾ ಇದೆ. ಅವರೆಲ್ಲ ಕೆಲಸಗಳನ್ನು ಕೂಡ ಖಾಸಗಿಯವ್ರಿಗೆ ಒಪ್ಪಿಸ್ತಕ್ಕಂಥದ್ದು, ಮಹಿಳಾ ಸಂಘಕ್ಕೆ ಒಪ್ಪಿಸ್ತಕ್ಕಂಥ ಆಗ್ತಾ ಇದೆ. ಕಟ್ಟಡ ಕಾರ್ಮಿಕರಿಗೆ ಹಲವಾರು ಸೌಲಭ್ಯಗಳನ್ನ ವರ್ಷಾನುಗಟ್ಟಲೆ ಇವತ್ತು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯ ಹಣವನ್ನು ಇವತ್ತು ದುರುಪಯೋಗ ಮಾಡ್ಕೊಂತ ಇದ್ದಾರೆ. ಕಾರ್ಮಿಕರ ಹಿತರಕ್ಷಣೆಗೆ ಇಲ್ಲದೆ ಕಾರ್ಮಿಕರ ಮಕ್ಕಳಿಗೆ ಇವತ್ತು ಸೌಲಭ್ಯ ಕೊಡೋದ್ ಬದಲು ದುಂದುವೆಚ್ಚ ಮಾಡ್ತಾ ಇರ್ತಕ್ಕಂಥ ಸಂತೋಷ್ ಲಾಡ್ ಅವರನ್ನ ನಾವು ಈ ಸಂದರ್ಭದಲ್ಲಿ ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ. ಅವರ ವರ್ತನೆ ಏನಿದೆ, ಅವರ ಒಂದು ಏನ್ ನೀತಿ ಇದೆ, ಇವತ್ತು ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಇವತ್ತು ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ಆಶಾ ಅಂಗನವಾಡಿ ಅವರಿಗೆ ಇವತ್ತು ಒಂದು ಗ್ಯಾರಂಟಿ ಕೊಡ್ಬೇಕು ಅವ್ರಿಗೆ. ಆ ಸ್ಕೀಮ್ ಮುಂದುವರೆದು ನಡೀತದೆ. ಯಾವುದೇ ಕಾರಣಕ್ಕೂ I C D S ಇವತ್ತು ದುರ್ಬಲ ಮಾಡಲ್ಲ ಅಂತೇಳಿ ಇವತ್ತು ಅವರು ಮಾಡಬೇಕು. ಅದರಿಂದ ಇಷ್ಟೆಲ್ಲ ಇವತ್ತು ನಮ್ಮ ಕಾರ್ಮಿಕ ಸಂಘಗಳು ಇವತ್ತು ಕರೆ ಕೊಟ್ಟಿರ್ತಕ್ಕಂಥ ಆಧಾರದಲ್ಲಿ ಇಲ್ಲಿ ನಾವು ಈ ಒಂದು ಪ್ರತಿಭಟನೆ ಮುಖಾಂತರ ಜೂನಿಯರ್ ಟೆಲಿಕಾಂ ಆಫೀಸರ್ ಮುಖಾಂತರ ಪ್ರಧಾನಮಂತ್ರಿ ಕೊಡ್ತಾ ಇದ್ದೀವಿ. ಬೆಮಲ್ ನಾನ್ ಪರ್ಮನೆಂಟ್ ವರ್ಕರ್ಸ್ ನ ಒಂದು ದುಸ್ಥಿತಿ ನೀವು ನೋಡ್ಬೇಕಾಗಿದೆ. ಇಪ್ಪತ್ತೆಂಟು ದಿನಗಳ ಕಾಲ ಅವರು ಅಲ್ಲಿ ಅ- ಅನಿರ್ದಿಷ್ಟವಾದ ಒಂದು ಹೋರಾಟ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು. ಸಂಬಳ ಕಳ್ಕೊಂಡು ಇವತ್ತು ಅವರು ಸ್ಟ್ರೈಕ್ ಮಾಡಿದ ಸಂದರ್ಭದಲ್ಲಿ ಇದೇ ನಮ್ಮ ಕ್ಷೇತ್ರದ ಸಂಸದರು, ಇಲ್ಲಿನ ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ಅಲ್ಲಿನ ಕೆ ಜಿ ಎಫ್ ನ ರೂಪಕಲಾ ಸತೀಶ್ ಸರ್ ಬಂದು ನಾವು ಇದನ್ನು ಬಗೆಹರಿಸ್ತೀವಿ, ಸಿ ಎಂ ಡಿ ಹತ್ರ ನಾವು ಮಾತಾಡ್ತೀವಿ, ನಿಮ್ಮ ಸಮಸ್ಯೆ ಏನಿದೆ ಇದನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳ್ದಂತ ಜನ ಇವತ್ತು ಪತ್ತೆ ಇಲ್ದೇ ಹೋಗ್ಬಿಟ್ಟಿದ್ದಾರೆ. ಸಂಸದರು ಪತ್ತೆ ಇಲ್ಲ, ಎಸ್ ಎನ್ ಪತ್ತೆ ಇಲ್ಲ, ಇವತ್ತು ರೂಪಕಲಾ ಕೂಡ ಇವತ್ತು ಪತ್ತೆ ಇಲ್ಲ. ಅವ್ರು ಇವತ್ತು ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಇವತ್ತು ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆಸಿ ಮಾತುಕತೆ ಮಾಡುವಾಗ, ಏನು ವೇತನ ಪರಿಷ್ಕರಣೆ ಮಾಡುವಾಗ ಅವ್ರು ಸಾವಿರ ರೂಪಾಯಿ ಕೇಳಿದ್ರೆ ಹೆಚ್ಚುವರಿಯಾಗಿ ಅವ್ರು ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಆಫರ್ ಮಾಡ್ತಾ ಇದ್ದಾರೆ. ಗ್ರಾಚ್ಯುಟಿ ಬಗ್ಗೆ ಒಂದು ಮಾತಿಲ್ಲ, ಬೋನಸ್ ಬಗ್ಗೆ ಒಂದು ಮಾತಿಲ್ಲ. ಪರ್ಮನೆಂಟ್ ವರ್ಕರ್ಸ್ ಮಾಡ್ತಕ್ಕಂಥ ಕೆಲಸನೇ ಇವತ್ತು ಮಾಡ್ತಕ್ಕಂಥ ನಾನ್ ಪರ್ಮನೆಂಟ್ ವರ್ಕರ್ಸ್ ಇವತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಇವತ್ತು ಬೆಮಲ್ ಅಂತ ಒಂದು ಸಾರ್ವಜನಿಕ ಸಂಸ್ಥೆ ಇವತ್ತು ಅದನ್ನು ನಿರಾಕರಣೆ ಮಾಡ್ತಾ ಇದೆ. ಅದೇ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾನ್ ಪರ್ಮನೆಂಟ್ ವರ್ಕರ್ಸ್ ಸ್ಟ್ರೈಕ್ ಮಾಡಿದ್ರು. ಇವತ್ತು ಬೆಮಲ್ ಮ್ಯಾನೇಜ್ಮೆಂಟ್ ಅಮಾನವೀಯವಾಗಿ ಇವತ್ತು ವರ್ತನೆ ಮಾಡ್ಕೊಂಡು ಅವರ ಬೇಡಿಕೆಗಳನ್ನ ಇವತ್ತು ನಿರಾಕರಣೆ ಮಾಡ್ತಾ ಇದೆ ಅನ್ನೋದನ್ನ ಇವತ್ತು ನಾನು ಹೇಳೋದಕ್ಕೆ. ಅದರಿಂದ ಬಂಧುಗಳು, ಇವತ್ತು ಏನು ನಮ್ಮ ಮೊನ್ನೆನೇ ನಾವು ಜೂನಿಯರ್ ಟೆಲಿಕಾಂ ಆಫೀಸರ್ ಹೇಳಿದ್ವಿ. ಇಲ್ಲಿ ಬಿ ಎಸ್ ಎನ್ ಎಲ್ ಹತ್ರ ಯಾಕೆ ನಾವು ಮಾಡ್ತಾ ಇದ್ದೀವಿ ಅಂದ್ರೆ, ಇದು ಪ್ರಮುಖವಾಗಿ ಕೇಂದ್ರ ಸರ್ಕಾರದ ಒಂದು ಬೇಡಿಕೆಗಳಾಗಿದೆ. ಮುಖ್ಯವಾಗಿ ನಾಲ್ಕು ಲೇಬರ್ ಕೋಡ್ಗಳನ್ನ ಅವರು ವಾಪಸ್ ತಗೊಂಡೇ ಇವತ್ತು ಬಗೆಹರ್ತಕ್ಕಂಥದ್ದು. ಆದ್ರಿಂದ ನಾವು ತಾಲೂಕು ಆಫೀಸ್ ಹತ್ರ ಮಾಡಲಿಲ್ಲ, ಇ ಒ ಹತ್ರ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ನಾವು ಕೇಂದ್ರ ಸರ್ಕಾರದ ಸ- ಸಂಸ್ಥೆ ಆಗಿರ್ತಕ್ಕಂಥ ಬಿ ಎಸ್ ಎನ್ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡಿ ಅವ್ರ ಮುಖಾಂತರ ಪ್ರೈಮ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರ್ಗೆ ನಾವು ಮನವಿ ಕೊಡ್ತೇವೆ. ಸೊ
ಈ ಕಡೆ ನೋಡಿ.
ಸಮಸ್ಯೆಗಳಂತಂದ್ರೆ ಇವತ್ತು ತೀರಾ ಲೋಕಲಲ್ಲೇ ನಿಭಾಯಿಸ್ಲಿಕ್ಕಾಗ್ದಿದ್ದಂಥ ಸಮಸ್ಯೆಗಳನ್ನ ಇವತ್ತು ನಮ್ಮ ಅಕ್ಷರದಾಸೋಹದ ಹೆಣ್ಮಕ್ಳು ಪಂಚಾಯತಿಗಳಲ್ಲಿ ಅವರು ನಿಭಾಯಿಸ್ತಾ ಇದ್ದಾರೆ. ಹಲವಾರು ಸಮಸ್ಯೆಗಳು ಇವತ್ತು ಸ್ಟ್ರೆಂತ್ ಕಡಿಮೆ ಆದರೆ ತೆಗೆದಾಕುವಂಥದ್ದು, ಕೆಲ್ಸಕ್ಕೆ ಒಂದಿನ ಹೋಗ್ದಿದ್ರೆ ಏನು ಬೇರೆಯವ್ರನ್ನ ಬದಲಾಗಿ ಕಳಿಸಿದ್ರು ಕೂಡ ಅವರೇ ಬಂದು ಮಾಡಬೇಕು ಅನ್ನೋ ಅಂಥದ್ದು, ಮತ್ತೆ ಇಲ್ಲಿ ಬ ಇಲ್ಲಿ ಬಂದರೆ ಸ್ಟ್ರೈಕಿಗೆ ಹೋಗ್ಬಾರ್ದು ಅಂತ ಅನ್ನೋದು, ಮತ್ತೆ ಶಿಕ್ಷಕರು ಚಿಕನ್ ಮಾಡಿ ಮಟನ್ ಮಾಡಿ ಅಂತೇಳಿ ಬೇರೆ ಬೇರೆ ಏನೇನಕ್ಕೋ ಇವರನ್ನ ಉಪಯೋಗಿಸ್ಕೊಳ್ಳೋದು, ಬರ್ತಡೇ ಇದೆ ಅಂತ ಅವ್ರ ಕೈಯಲ್ಲಿ ಮಾಡಿಸೋದು, ಬೇರೆ ಪ್ರೋಗ್ರಾಮ್ಗಳಿದೆ ಅಂತ ಮಾಡಿಸೋದು. ನಾವು ಏನಾದರೂ ಅವ್ರನ್ನ ಸಭೆಗಳಿಗೆ ಕರಿಬೇಕಾದ್ರೆ ನಾವು ಶನಿವಾರ ಅರ್ಧ ದಿನ ಅವ್ರ ಕೆಲಸ ಮುಗಿಸಿ, ನೀವು ಏನಿದೆಯೋ ನಿಮ್ಮ ಕೆಲಸ ಮುಗಿಸಿ ಸಭೆಗಳಿಗೆ ಬನ್ನಿ ಅಂತೀವಿ. ಅಂಥ ಸಭೆಗಳನ್ನು ಕೂಡ ಅವತ್ತು ಇವತ್ತು ಅವರು ನಿಯಂತ್ರಿಸ್ತಾ ಇದ್ದಾರೆ. ಮತ್ತೆ ಹೋಗ್ಬಾರ್ದು ಅಂತೇಳಿ ಅಲ್ಲಿ ಇದು ಮಾಡ್ತಾ ಇದ್ದಾರೆ. ಸ್ಟ್ರೆಂತ್ ಕಡಿಮೆ ಆದರೆ ತಕ್ಷಣ ಒಂದು ಹೆಣ್ಣು ಹೆಣ್ಮಗಳನ್ನ ಅಲ್ಲಿಂದ ತೆಗೆದಾಕ್ತಾರೆ. ಅದೇ ಇನ್ನೂರ ಐವತ್ತು ಮುನ್ನೂರು ಇದ್ರೆ ಅಲ್ಲಿ ಮೂರು ಜನ ನಾಲ್ಕು ಜನನ ಕೆಲಸ ಮಾಡಿಸ್ಕೊಳ್ತಾರೆ. ಮೂರು ಜನ ಇದ್ರೆ ಮೂರು ಜನದ ಕೈಯಲ್ಲೇನೆ ನೂರೈವತ್ತು ಜನ ಇನ್ನೂರು ಜನದ ಕೆಲಸನ ಮಾಡಿಸ್ಕೊಳ್ತಾ ಇದ್ದಾರೆ. ನಾವು ಕೇಳ್ತಿದ್ದೀವಿ, ನರೇಗಾ ಅಡಿನಲ್ಲಿ ಅಮೌಂಟ್ ಇದೆ, ಅದನ್ನ ನಮ್ಮ ಸಚಿವರ ಸಭೆಯಲ್ಲೂ ಕೂಡ ಅದು ತೀರ್ಮಾನ ಆಗಿದೆ. ಒಬ್ಬರು ಏನಾದರೂ ಕಡಿಮೆ ಸ್ಟ್ರೆಂತ್ ಕಡಿಮೆ ಅಂತೇಳಿ ತೆಗೆದಾಕೋದಾದ್ರೆ ನೀವು ನರೇಗಾ ಅಡಿನಲ್ಲಿ ಅಮೌಂಟ್ ಇದೆಯಲ್ಲ, ಆ ಅಮೌಂಟ್ ತಗೊಂಡು ಅವ್ರ ಕೈಯಲ್ಲಿ ಕೈತೋಟ ಮಾಡಿಸಿ, ಅಥವಾ ಬೇರೆ ಬೇ ಏನು ಕೆಲಸ ಇದೆಯೋ ನರೇಗಾ ಅಡಿನಲ್ಲಿ ಏನಾದರೂ ಕೆಲಸ ಇರ್ಬೋದು ನೀವು ಮಾಡಿ, ಆದರೆ ಪಂಚಾಯತಿಯಿಂದ ಒಂದು ಅಮೌಂಟ್ ಹಾಕಿ ಅವ್ರಿಗೆ ಕೊಡಿ ಇವತ್ತು ಅಂತ ಹೇಳ್ತಾ ಇದ್ದೀವಿ. ಇಪ್ಪತ್ತು ನಾಲ್ಕು ವರ್ಷ ಸರ್ವಿಸ್ ಆಗಿದೆ, ಇವತ್ತು ಅವ್ರನ್ನ ಏಕಾಏಕಿ ದಿಢೀರಂತ ತೆಗೆದಾಕ್ತಾರೆ. ಮತ್ತೆ ಏನೋ ಒಂದು ಚೂರು ಅಲ್ಲಿ ಹೆಚ್ಚು ಕಮ್ಮಿಗಳಾದ್ರೂ ಕೂಡ ನೀನು ಕೆಲಸಕ್ಕೆ ಬೇಡ ಅಂತ ಹೇಳಿ ತೆಗೆದಾಕ್ತಾರೆ. ಈ ತರ ಎಲ್ಲ ಅವ್ರಿಗೆ ಕಿರುಕುಳಗಳು ಕೊಡ್ತಾ ಇರೋದ್ರಿಂದ ಅವ್ರಿಗೆ ಸಮಸ್ಯೆಗಳು ಜಾಸ್ತಿ ಆಗಿ ಪಾಪ ಕೈ ಇದು ಕೆಲಸನೇ ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಆ ರೀತಿ ಇವತ್ತು ನಮ್ಮ ಇದರಿಂದ ಕವಿತಾ ಅಂತ ಹೇಳಿ ಬಂದಿದ್ದಾರೆ, ಕಾಮಸಮುದ್ರ ಹೋಬಳಿಯಿಂದ ಬಂದಿದ್ದಾರೆ ಅವರು. ಅವ್ರಿಗೆ ಪಾಪ ಗೊಲ್ರು ಅಂತೇಳಿ ಅಲ್ಲಿ ಎಸ್ ಸಿ ಎಸ್ ಟಿ ಇರಬೇಕು ಅಂತ ಹೇಳಿ ಗೊಲ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಇಪ್ಪತ್ನಾಲ್ಕು ವರ್ಷದಿಂದ ಮಾಡ್ತಾ ಮಾಡಿರ್ತಕ್ಕಂಥ ಆಕೆನ ಇವತ್ತು ತೆಗೆದಾಕಿ ಅವರಿಂದೆ ಯಾವಾಗ್ಲೂ ಯಾರು ನಾಲ್ಕನೇವರು ಮೂರನೇವರು ಎರಡನೇವರು ಇರ್ತಾರೋ ಅವ್ರನ್ನ ತೆಗೆದಾಕಿ ಯಾರು ಮೊದಲಾಗಿ ಬಂದಿರ್ತಾರೋ ಅವ್ರನ್ನ ಅಲ್ಲಿ ಕೆಲ್ಸಕ್ಕೆ ಇಟ್ಕೊಳ್ಳೋ ಅಂಥದ್ದು. ಆದ್ರೆ ಇವತ್ತು ಅವ್ರಿಗಿಷ್ಟ ಬಂದವ್ರನ್ನ ತೆಗೆದಾಕ್ತಾರೆ, ಹಿಂದೆ ಇರೋರ್ನ ಮುಂದೆ ಹಾಕ್ತಾರೆ, ಮುಂದೆ ಇರೋರ್ನ ಹಿಂದೆ ಹಾಕ್ತಾರೆ. ಅದೇ ರೀತಿ ಸುಮಾರು ಕಡೆ ಬೂದಿಕೋಟೆ ಆಗ್ಬೋದು, ಕಾಮಚಂದ್ರ ಆಗ್ಬೋದು, ಎಳೆಸಂದ್ರ ಆಗ್ಬೋದು, ಸುಮಾರು ಕಡೆ ಇವತ್ತು ತೆಗೆದಾಕ್ತಾ ಇದ್ದಾರೆ. ಆದ್ರಿಂದ ಇಂಥ ಕಿರುಕುಳಗಳನ್ನ ಫಸ್ಟು ನಾವು ಸರಿಪಡಿಸ್ಕೋಬೇಕು ಅಂತೇಳಿ ನಮ್ಮ ಅಧಿಕಾರಿಗಳಿಗೆ ನಾವು ಈ ಒಂದು ಮುಷ್ಕರದ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ನಾವು ಅವ್ರನ್ನೇನು ನಾವೇನು ಬ್ಲೇಮ್ ಮಾಡ್ತಾ ಇಲ್ಲ. ನಾವು ದಯವಿಟ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಇವೆಲ್ಲಾನು, ಪಾಪ ಅವರು ಮೂರ್ ಸಾವಿರ ಕೆಲಸ ಮಾಡೋ ಅಂತವ್ರು ಇವತ್ತು ಇಡಿಗಂಟು ಬರಬೇಕು, ಅವ್ರಿಗೆ ಇಡಿಗಂಟು ಜಾರಿ ಆಗಿಲ್ಲ. ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಅದು ಇನ್ನೂ ಕೈಗೆ ಬಂದಿಲ್ಲ. ಐದನೇ ತಾರೀಕು ಒಳಗೆ ಸಂಬಳನ ಪಾವತಿ ಮಾಡ್ತೀವಿ ಅಂತ ಹೇಳಿದ್ರು, ಆದ್ರೆ ಇವತ್ತು ಆ ಪಾವತಿ ಮಾಡಿಲ್ಲ, ಆ ಸಂಬಳನ ಇನ್ನೂ ಕೂಡ ನಾ ಕೈಗೆ ಬಂದಿಲ್ಲ. ಅದೇ ರೀತಿ ಇವತ್ತು ಬೇರೆ ಬೇರೆ ಸಮಸ್ಯೆಗಳಲ್ಲಿ ಎದುರು ಎದುರು ಅದನ್ನ ಇದು ಮಾಡಿ ಅವರು ಮುಂದೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನೋ ಇಪ್ಪತ್ನಾಲ್ಕು ವರ್ಷ ಆಗಿದೆಯಲ್ಲ, ನಮ್ಗೆ ಇವ ಇವತ್ತು ನಮ್ಗೆ ಏನಾದರೂ ಬೆನಿಫಿಟ್ ಸಿಗ್ಬೋದು, ನಾಳೆ ಸಿಗ್ಬೋದು, ಇಲ್ಲ ಪರ್ಮನೆಂಟ್ ಆಗ್ಬೋದು ಅಂತ ಹೇಳಿ ಅವ್ರು ಇವತ್ತು ಆ ಕೆಲಸದಲ್ಲಿ ಇದ್ದಾರೆ.